ನಮ್ಮ ರೋಟರಿಯ ಸದಸ್ಯರಾದ ನೆಲ್ಲೂರು ಸತೀಶ್ ರವರು ವಕೀಲರ ಸಂಘದ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿರುವ ಹಿನ್ನೆಲೆ ನಮ್ಮ ರೋಟರಿ ವತಿಯಿಂದ ಅಭಿನಂದನೆ ಸಲ್ಲಿಸಿದರು.
ಭಾಳ ಫೇಮಸ್ಸು. ಹಾಗಾಗಿ ನೆಲ್ಲೂರು ಸತೀಶ್ ಅವರು ವಕೀಲ ವೃತ್ತಿಯನ್ನು ಭಾಳ 25 ವರ್ಷಗಳಿಂದ ಮಂಡ್ಯ ವಕೀಲರ ಮಂಡ್ಯದಲ್ಲಿ ನಿರ್ವಹಿಸ್ತಾ ಬರ್ತಾ ಇದ್ದಾರೆ. ಈಗ ಕಳೆದ ಚುನಾವಣೆಯಲ್ಲಿ, ವಕೀಲರ ಸಂಘದ ಚುನಾವಣೆಯಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿ ಹೆಚ್ಚಿನ ಮತಗಳು ಗಳಿಸಿ ಆಯ್ಕೆಯಾಗಿದ್ದಾರೆ. ಅವರನ್ನು ಈ ಸಂದರ್ಭದಲ್ಲಿ ನಾವು ಸನ್ಮಾನಿಸಿದ್ದೀವಿ. ಇದು ನಮ್ಮೆಲ್ಲ ಸುಯೋಗವೇ ಸರಿ. ಈ ಸಂದರ್ಭದಲ್ಲಿ ಮಾನ್ಯ ನಮ್ಮ ಸತೀಶ್ ಅವರು ನಾಲ್ಕು ಮಾತಾಡಬೇಕು ಅಂತ ಅವ್ರನ್ನ ಕೇಳ್ಕೊತೀನಿ. ಮಂಡ್ಯ ರೋಟರಿ ಕ್ಲಬ್ಬಿಂದ ಅವರನ್ನ ಈ ಸಂದರ್ಭದಲ್ಲಿ ಸನ್ಮಾನಿಸಿದ್ದೀವಿ. ಸೊ ಈ ಸಂದರ್ಭದಲ್ಲಿ ಅವ್ರು ನಾಲ್ಕು ಮಾತಾಡಬೇಕು ಅಂತ ಅವ್ರನ್ನ ಕೇಳ್ತೀನಿ.
ಮಂಡ್ಯ ವಕೀಲರು ಎಲ್ಲ, ಮಂಡ್ಯ ಹಿರಿಯ ಕಿರಿಯ ವಕೀಲರು ನಮ್ಮನ್ನು ವಕೀಲರ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಿದ್ದಾರೆ. ಅವರೆಲ್ಲರ ನಂಬಿಕೆಯನ್ನು ಉಳಿಸ್ಕೊಂಡು, ಅವರ ವಿಶ್ವಾಸವನ್ನು ಗಳಿಸ್ಕೊಂಡು, ನಾನು ಒಳ್ಳೆ ನಮ್ಮ ಸಂಘದಲ್ಲಿ ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಹೋಗ್ತೀವಿ. ವಕೀಲರ ಶ್ರೇಯೋಭಿವೃದ್ಧಿಗೆ ಏನೇನು ಮಾಡಬೇಕು ಅದನ್ನೆಲ್ಲ ಮಾಡ್ಕೊಂಡು ಹೋಗ್ತೀನಿ. ಅವರ ನಮ್ಮ ಎಲ್ಲ ನನ್ನ ಮೇಲೆ ಇಟ್ಟಿರೋ ವಿಶ್ವಾಸಕ್ಕೆ ನಾನು ಬದ್ಧರಾಗಿರ್ತೀನಿ. ಮತ್ತು ಈ ಮಾಂಡವ್ಯ ರೋಟರಿ ಸಂಸ್ಥೆಯಿಂದ ನನ್ನನ್ನು ಈ ಸಮಾಜದಲ್ಲಿ ಗೌರವಿಸಿದ್ದಾರೆ. ಅವರಿಗೆಲ್ಲ ನಾನು ಚಿರಋಣಿಯಾಗಿರ್ತೀನಿ. ಅವರ ಆಶಯದಂತೆ ನಾನು ನಡ್ಕೊಂಡು ಹೋಗ್ತೀನಿ ಅಂತ ಅಂದ್ಬಿಟ್ಟು ಈ ಮೂಲಕ ಹೇಳಕ್ಕೆ.
ಈ ಸಂದರ್ಭದಲ್ಲಿ ಚಂದ್ರಣ್ಣ, ಶ್ರೀನಿವಾಸ್, ಅಶೋಕಣ್ಣ, ಶಿವರಾಮ್, ಆದರ್ಶ್ ಉಪಸ್ಥಿತರಿದ್ದರು.